ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ನಾಳೆ ಎಕ್ಸಾಮ್ ಇದೆ, ವಾರ್ಷಿಕ ಪರೀಕ್ಷೆ, ದ್ವಿತೀಯ PUCಯ ಕನ್ನಡ ವಿಷಯ 1/3/2025ಕ್ಕೆ. ಸೊ ಎಲ್ಲ ವಿದ್ಯಾರ್ಥಿಗಳು ಪ್ರಿಪೇರ್ ಆಗಿದ್ದೀರಾ ಅಂತ ಅನ್ಕೊಂಡಿನಿ. ಯಾರೆಲ್ಲ ಇದುವರೆಗೆ ಪ್ರಿಪೇರ್ ಆಗಿಲ್ಲ, ಸೊ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ವಿಡಿಯೋಗಳು ನೋಡ್ಕೊಳ್ಳಿ. MCQ question ಸಪ್ರೇಟಾಗಿ ವಿಡಿಯೋ ಮಾಡಿದ್ದೇನೆ, 2 ಮಾರ್ಕ್ಸ್ ಕ್ವಶನ್ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೇನೆ, ಸಂದರ್ಭ ಪ್ರಶ್ನೆ, ಐದಾರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳು, ಆಯಿತಾ, ಮತ್ತು ಗ್ರಾಮರ್ ಪ್ರಶ್ನೆಗಳು. ನಾನು ಸಪ್ರೇಟ್ ಸಪ್ರೇಟ್ ವಿಡಿಯೋ ಕೂಡ ನಿಮಗೆ 2 ಡೇಸ್ ಆಯಿತು ಅದೇ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಎಲ್ಲ ವಿದ್ಯಾರ್ಥಿಗಳು ವಿಡಿಯೋ ನೋಡ್ತಾ ಇದ್ದಾರೆ, ಸಾಕಷ್ಟು ವಿದ್ಯಾರ್ಥಿಗಳು. ನಿಮ್ಮ ಪ್ರಿಪ್ರೇಷನ್ ಇವಾಗ ಚೆನ್ನಾಗಿ ಆಗಿದೆ. ಯಾರೆಲ್ಲ ವಿಡಿಯೋಗಳು ನೋಡಿದಾರಲ್ಲ, ಡೆಫಿನೆಟ್ಲಿ ಆ ಕ್ವಶನ್ಸ್ಗಳು ಡೆಫಿನೆಟ್ಲಿ ಬರುತ್ತೆ ವಾರ್ಷಿಕ ಪರೀಕ್ಷೆಯಲ್ಲಿ. ನಾಳೆ ಎಕ್ಸಾಮ್ನಲ್ಲಿ ನೀವು ಹೇಗೆ ಆನ್ಸರ್ ಶೀಟ್ನಲ್ಲಿ ಆನ್ಸರ್ ಮಾಡಬೇಕು ನೋಡಿ. ಚೆನ್ನಾಗಿ ಬರೆದರೆ ಡೆಫಿನೆಟ್ಲಿ ಒಳ್ಳೆಯ ಮಾರ್ಕ್ಸ್ಗಳು ಬರುವ ಸಾಧ್ಯತೆಗಳು ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಆನ್ಸರ್ ಶೀಟ್ನಲ್ಲಿ ಆನ್ಸರ್ ಮಾಡಿರಿ. ಚೆನ್ನಾಗಿ ಆನ್ಸರ್ ಮಾಡಬೇಕಂತ ಸ್ಲೋ ಆಗಿ ಬರೆಯಕ್ಕೆ ಹೋಗಬೇಡ್ರಿ, ಟೈಮ್ ಇರಲ್ಲ. ಸೊ 2 ಗಂಟೆ 45 ನಿಮಿಷ ನಿಮಗೆ ಕಾಲಾವಕಾಶ ಇರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಒಂದು ಲೆವೆಲ್ ಸ್ಪೀಡ್ನಲ್ಲಿ ಎಕ್ಸಾಮ್ ಬರೀರಿ, ಆಯ್ತಾ? ಇವಾಗ ನಿಮಗೆ ಆನ್ಸರ್ ಶೀಟ್ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ನೋಂದಣಿ ನಂಬರ್ ಕರೆಕ್ಟ್ ಹಾಕ್ರಿ, ಆಯ್ತಾ? ನಿಮ್ಮ ಹೆಸರು ಹಾಕ್ರಿ ಮತ್ತು ಸಬ್ಜೆಕ್ಟ್ ಕೂಡ ಹಾಕ್ರಿ ಮತ್ತು ನಿಮ್ಮ ಸಹಿ ಇರುತ್ತೆ, ಆಯ್ತಾ? ನಿಮ್ಮ ನೇಮ್ ಎಲ್ಲವೂ, ಡೇಟ್ ಇರುತ್ತೆ, ಎಕ್ಸಾಮ್ ಡೇಟ್ ಎಲ್ಲವೂ ಹಾಕಿದ ನಂತರ ಅಲ್ಲಿ ಇರುವಂತಹ ಸಿಬ್ಬಂದಿ ನಿಮಗೆ ಹೇಳ್ಕೊಡ್ತಾರೆ, don't worry, ಆಯ್ತಾ? ಇದಾದ ನಂತರ ನೋಡಿ, MCQ question ಖಾಲಿ ಬಿಟ್ಟ ಸ್ಥಳ ಮತ್ತು ಹೊಂದಿಸಿ ಬರೆಯಿರಿ. ನೋಡಿ, ವಿಭಾಗ ಅ ಅಂತ ಹಾಕಬೇಕು, ಅ ವಿಭಾಗ ಅಂತ ಹಾಕಬೇಕು, ಆಯ್ತಾ? ಅ ವಿಭಾಗ ಅಂತ ಹಾಕಿ MCQ question ಮತ್ತು ಖಾಲಿ ಬಿಟ್ಟ ಸ್ಥಳ ಮತ್ತು ಹೊಂದಿಸಿ ಬರೆಯಿರಿ. 1ರಿಂದ 2 ಪೇಜ್ನಲ್ಲಿ complete ಆಗಬೇಕು, ಆಯ್ತಾ? ಪ್ರಾರಂಭ ಪುಟದಲ್ಲೇ ಇರಬೇಕಂತ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಹೇಳಿದ್ದಾರೆ. ಅಂದಾಗ ನಾವು ಮೌಲ್ಯಮಾಪನ ಮಾಡಲಾಗುವುದು, ಆಯ್ತಾ? ಇದಾದ ನಂತರ ನಿಮ್ಗೆ ಎಷ್ಟು 2 ಅಂಕದ ಪ್ರಶ್ನೆಗಳು ಗೊತ್ತಿದೆ, ಆ 2 ಅಂಕದ ಪ್ರಶ್ನೆಗಳಿಗೆ ಆಪ್ಷನ್ ವಿಭಾಗ ಆ ಅಂತ ಹಾಕಿ ನಿಮ್ಗೆ ಎಷ್ಟು ಕ್ವಶನ್ಸ್ಗಳು ಬರುತ್ತಲ್ಲ, ಇವಾಗ ಪದ್ಯ ಭಾಗದಲ್ಲಿ, ಗದ್ಯ ಭಾಗದಲ್ಲಿ, ದೀರ್ಘ ಗದ್ಯದಲ್ಲಿ ಅಂತ ನಿಮಗೆ 3 ಡಿವೈಡ್ ಆಗಿ ನಿಮಗೆ ಕ್ವಶನ್ ಬರುತ್ತೆ 2 ಅಂಕದ ಪ್ರಶ್ನೆಯಲ್ಲಿ ಮತ್ತು 3 ಅಂಕದ ಪ್ರಶ್ನೆ, 4 ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ? ಸೊ ಈ ಭಾಗಗಳು ಕರೆಕ್ಟ್ ಹಾಕ್ರಿ, ಆಯ್ತಾ? ನಿಮಗೆ ಯಾವ ಕ್ವಶನ್ಸ್ಗಳು ಬರುತ್ತೆ ಇಲ್ಲಿ 2 ಅಂಕದ ಪ್ರಶ್ನೆಗೆ ಆನ್ಸರ್ ಮಾಡ್ರಿ. ನಿಮಗೆ 2 ಅಂಕದ ಪ್ರಶ್ನೆಯಲ್ಲಿ 3 ಬರುತ್ತೆ, ಇನ್ನೆರಡು ಬರಲ್ಲ ಅಂದ್ರೆ ನೀವು ಸಂದರ್ಭ ಪ್ರಶ್ನೆ ಕೂಡ ಅಟೆಂಡ್ ಮಾಡಬಹುದು, ಆಯ್ತಾ? ವಿಭಾಗ ಇ ಅಂತ ಹಾಕಬೇಕು ಅವಾಗ, ಆಯ್ತಾ? ಅದೇ ರೀತಿ ನಿಮಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಲ್ಲಿ ಬಂತಂದ್ರೆ ಸೊ ಇ ಅಂತ ಹಾಕಿ ವಿಭಾಗ ಹಾಕಿ ನೀವು ಬರಿಬೇಕಾಗಿರುತ್ತೆ. ಸೊ ನಿಮ್ಗೆ ಯಾವ ಕ್ವಶನ್ಸ್ಗಳು ಬರುತ್ತೆ ವಿಭಾಗ ಹಾಕಿ ಬರೀರಿ. ಪ್ರಶ್ನೆಗಳ ಸಂಖ್ಯೆ ಕರೆಕ್ಟ್ ಹಾಕಬೇಕು, ಪ್ರಶ್ನೆಗಳ ಸಂಖ್ಯೆ ಮಾರ್ಜಿನ್ ಹೊರಗಡೆನೆ ಇರಬೇಕು. ಇದಷ್ಟು ಫಾಲೋ ಮಾಡಿ ಕರೆಕ್ಟ್ ಆಗಿ ಆನ್ಸರ್ ಬರೀರಿ. ಇವಾಗ ನಾನು ಏನು ಹೇಳಿದ್ದೀನಲ್ಲ ಪ್ರಶ್ನೆಗಳಲ್ಲಿ ವಿತ್ ಆನ್ಸರ್ ಮುಖಾಂತರ ಡಿಸ್ಕಷನ್ ಮಾಡಿದ್ದೇವೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳು ಲಿಂಕ್ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ವಿಡಿಯೋಗಳು ನೋಡ್ಕೊಳ್ಳಿ, ಇನ್ನೂ ಟೈಮ್ ಇದೆ, ಆಯ್ತಾ? ಇವಾಗ ಯಾವ ಪ್ರಶ್ನೆಗಳು ಕೇಳಿರ್ತಾರಲ್ಲ ಆ ಪ್ರಶ್ನೆಗಳಿಗೆ ಫೈನಲ್ ಎಕ್ಸಾಮ್ ಅಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಆನ್ಸರ್ ಕರೆಕ್ಟ್ ಬರೀರಿ, ಆಯ್ತಾ? ಲ್ಯಾಂಗ್ವೇಜ್ ವಿಷಯಗಳಾಗಿರುತ್ತೆ ಇದು. ಗ್ರಾಮರ್ ಒಮ್ಮೆಗಳೇ ಫ್ರಂಟ್ ಪೇಜ್ನಲ್ಲಿ ಸೆಕೆಂಡ್ ಪೇಜ್ನಲ್ಲಿ ಬರೆಯಕ್ಕೆ ಹೋಗ್ಬೇಡ್ರಿ, ಸೀರೀಸ್ ವೈಸ್ ಬರೀರಿ. ಅಂದ್ರೆ MCQ question ಖಾಲಿ ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, ಒಂದು 2 ಪೇಜ್ನಲ್ಲಿ complete ಆಯ್ತಾ?
ಎರಡು ಅಂಕದ ಪ್ರಶ್ನೆ ಬರೀರಿ, ಮೂರು ಅಂಕದ ಪ್ರಶ್ನೆ ಬರೀರಿ, ಆಮೇಲೆ ಗ್ರಾಮರ್ ಬರೀರಿ ನಡೆಯುತ್ತೆ, ಆಮೇಲೆ ನಾಲ್ಕು ಅಂಕದ ಪ್ರಶ್ನೆ ಬರೀರಿ ನಡೆಯುತ್ತೆ. ಗ್ರಾಮರ್ ಪ್ರಶ್ನೆಗಳಿಗೆ ಆನ್ಸರ್ ಹೇಗೆ ಮಾಡಬೇಕು ಎಲ್ಲ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳು ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಡೆಫಿನೆಟ್ಲಿ ಒಳ್ಳೆಯ ಫಲಿತಾಂಶ ಮಾಡ್ಕೋಬಹುದು. ವಾರ್ಷಿಕ ಪರೀಕ್ಷೆ ಬಹಳ ಟಫ್ ಬರುತ್ತಾ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಟಫ್ ಬರುತ್ತಾ ಅಥವಾ ಈಸಿ ಬರುತ್ತಾ? ನೋಡಿ, ಈಸಿಯಾಗಿ ಕ್ವಶನ್ ಪೇಪರ್ ಬರುತ್ತೆ, ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸ್ವಲ್ಪ ಕ್ವಶನ್ ನಿಮಗೆ ಟ್ವಿಸ್ಟ್ ನೋಡೋಕ್ಕೆ ಸಿಗುತ್ತೆ. ಅಂದರೆ ಒಂದು ಅಥವಾ ಎರಡು ಲೈನಲ್ಲಿ ನಿಮಗೆ ಕ್ವಶನ್ ಇರುತ್ತೆ. ಆ ಒಂದು ಪ್ರಶ್ನೆಗೆ ಆಪ್ಷನ್ಸ್ ನಾನು ಏನು ಇವಾಗ MCQ question ಅಲ್ಲಿ ಹೇಳಿದ್ದೇನಲ್ಲ, ಅವೇ ಕ್ವಶನ್ಸ್ಗಳಿಗೆ ಆನ್ಸರ್ ಆಗಿರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ನೇರವಾಗಿ ನಿಮಗೆ ಪ್ರಶ್ನೆ ಇರುತ್ತೆ, ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಟ್ವಿಸ್ಟ್ ಕ್ವಶನ್ ಅಂದ್ರೆ ಬಹಳ ಟ್ವಿಸ್ಟ್ ಮಾಡಿ ಕೇಳಂಗಿಲ್ಲ ನಿಮಗೆ, ಆಯ್ತಾ? ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಪೇಪರ್ ನೋಡಿದ ತಕ್ಷಣ ಎಷ್ಟೊಂದು ಈಸಿನ ಅಂತೀರ ನೀವು. ಸೊ ನಿಧಾನವಾಗಿ ನೋಡಿ, ಪ್ರಶ್ನೆ ಪತ್ರಿಕೆ ಅರ್ಥ ಮಾಡ್ಕೊಂಡು ಆರಾಮಾಗಿ ಆನ್ಸರ್ ಮಾಡಿ. ಬಹಳ ಗಡಬಡ ಮಾಡಕ್ ಹೋಗಬೇಡಿ. ವಾರ್ಷಿಕ ಪರೀಕ್ಷೆಯಲ್ಲಿ ಹಿಂದೆ ಮುಂದೆ, ಆಯ್ತಾ, ನೋಡಕ್ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ಬೆಂಚ್ ಮೇಲೆ ಕೂತು ಎಕ್ಸಾಮ್ ಬರೀರಿ, ಆಯ್ತಾ? 80ಕ್ಕೆ 80 ಅಂಕಗಳನ್ನು ಪಡೆದುಕೊಳ್ಳಬೇಕು. ನಾನು ಏನು ಹೇಳಿದ್ದೇನೆ ಅದು ರಿಮೆಂಬರ್ ಮಾಡ್ತಾ ಇರಿ. ಅಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಬರೆಯುವಾಗ ನಾನು ಹೇಳಿರುವಂಥ ಪ್ರಶ್ನೆಗಳು ವಿತ್ ಆನ್ಸರ್ ಮುಖಾಂತರ ರಿಮೆಂಬರ್ ಮಾಡ್ತಾ ಇರಿ. ಸಮಯ ಎಷ್ಟಾಗಿದೆ ಅಂತ ಅಲ್ಲಿರುವಂತಹ ಸಿಬ್ಬಂದಿ ನಿಮಗೆ ಹೇಳ್ಕೊಡ್ತಾರೆ. ಸಮಯ ಎಷ್ಟಾಗಿದೆ ಸರ್ ಅಂತ ನೀವು ಕೇಳ್ಬೋದು. ಅಲ್ಲಿರುವಂಥ ಒಬ್ಬ ಮೇಲಾಚಾರಕರು ಇರ್ತಾರೆ ನಿಮಗೆ ಕೊಠಡಿಯಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಬಹಳ ಟೈಮ್ ವೇಸ್ಟ್ ಮಾಡೋದು ಬೇಡ, ಯಾಕೆಂದ್ರೆ ಎಲ್ಲ ವಿದ್ಯಾರ್ಥಿಗಳು ಇವಾಗ ಓದ್ತಾ ಇದ್ದಾರೆ. ಚೆನ್ನಾಗಿ ಓದಿ. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.